ಎಂಟರ್ಟೈನ್ಮೆಂಟ್ ಭುವನಂ ಎಂಟರ್ಟೈನ್ಮೆಂಟ್ ಅವರ ಮೊದಲ cinema. And so glad March eighth ಮಾತ್ರ ನಾವು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡೋದಲ್ಲ, but every day is a women's day ಅಂತ ಹೇಳ್ಬೋದು. I am so happy to announce that Harshika Poonacha ಅವರ ಮೊದಲ ನಿರ್ದೇಶನದ ಸಿನಿಮಾ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಇವತ್ತು ಆತ್ಮೀಯವಾಗಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದೀವಿ. ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಸಿನಿಮಾದ ಪೋಸ್ಟರ್ ಅನ್ನ ವಿದ್ಯುಕ್ತವಾಗಿ ಲಾಂಚ್ ಮಾಡ್ತಾ ಇದ್ದಾರೆ ಕಿಶೋರ್ ಸರ್ ಅವರು ಹಾಗೂ ನಮ್ಮ ಸಿನಿಮಾ ತಂಡದವರು ಉಗ್ರಂ ಮಂಜು ಅವರು, ಕಾಕ್ರೋಚ್ ಸುಧಿ ಅವರು, ಗಣೇಶ್ ಅವರು ಎಲ್ಲರೂ ಜೊತೆಯಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಪ್ರೆಸ್ ಮೀಟಿಗೆ ಬಂದಿರೋ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಸುಮಾರು ದಿವಸಗಳಾದ ಮೇಲೆ ಸಿನಿಮಾದ ವಿಷಯಕ್ಕೆ ನಮ್ಮ ನಿಮ್ಮ ಭೇಟಿ. ಮದುವೆ, ಪಾಪು ಇದೆಲ್ಲ ಆಗಿ ಒಂದು ಸಿನಿಮಾದಿಂದ ಒಂದು ಬ್ರೇಕ್ ಆಗಿತ್ತು. ನಾನು ನಟನೆ ಮಾಡ್ತಿರುವಂಥ ಸಿನಿಮಾದ ಮೂಲಕ ನಿಮ್ಮ ಜೊತೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಕಾರಣಾಂತರಗಳಿಂದ ಇವತ್ತು ನಮ್ಮ ಧರ್ಮಪತ್ನಿ ಪತ್ನಿ ಹರ್ಷಿಕಾ ಅವರ ನಿರ್ದೇಶನದ ಸಿನಿಮಾಕ್ಕೆ ಬಂದು ನಿಮ್ಮ ಜೊತೆ ಕೂತ್ಕೊ ಕೂತ್ಕೊಂಡು ಮಾತಾಡೋಕ್ಕೆ ಒಂದು ಅವಕಾಶ ಇವತ್ತು ಸಿಕ್ಕಿದೆ. ಖುಷಿ ಇದೆ. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ, ಭಾರತದಲ್ಲಿ ನಿಮಗೆಲ್ಲ ಒಂದು ಸಣ್ಣ ಫಿಗರನ್ನು ನಾನು ಕೊಡ್ತೇನೆ. ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೂ ಆನ್ ಅನ್ ಆವ್ರೇಜ್ ವರ್ಷಕ್ಕೆ ಮೂವತ್ತ ಆರು ಸಾವಿರ ಪೊಲೀಸಲ್ಲಿ ಕಂಪ್ಲೇಂಟ್ ಆಗುತ್ತೆ. ಒಂದು ಅವ್ರ ಸಂಸಾರದ ಮೇಲೆ ಶೋಷಣೆಗಳಾಗುತ್ತೆ, ಗಲಾಟೆಗಳಾಗುತ್ತೆ, ಅಥವಾ ಕೇಸ್ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, C I D, C B I ಎಲ್ಲ ಕಡೆ ಹೋಗುತ್ತೆ. ಆದರೆ ಇಲ್ಲಿವರೆಗೂ ಕನ್ಕ್ಲೂಷನ್ ಅಂತ ಸಿಕ್ಕಿರುವಂಥ ಕೇಸ್ಗಳು ನೀವೇ ಲೆಕ್ಕ ಹಾಕಿ ನೋಡಿದ್ರು ಒಂದೂ ಇಲ್ಲ. ಹಾಗೆ ಈ ಎಲ್ಲ ಭಾರತದ ಅತ್ಯಂತ ನಡೀತಾ ಇರುವಂಥ ಈ ಥರ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಯಾವ ಯಾವ ಕೇಸ್ಗಳಿದೆಯೋ ಇದನ್ನೆಲ್ಲ ಒಂದು ರಿಸರ್ಚ್ ಮಾಡಿ ಯಾಕೆ ನಡೀತಾ ಇದೆ, ಯಾವ ಝೋನ್ಸಲ್ಲಿ ಜಾಸ್ತಿ ನಡೀತಾ ಇದೆ, ಆ್ಯಂಡ್ ಇದು ಹೇಗೆಲ್ಲ ಮುಚ್ಚಿ ಹೋಗ್ತಾ ಇದೆ ಅನ್ನುವಂಥ ಕಾರಣಗಳ ಬಗ್ಗೆ ನಾವು ಕೂತ್ಕೊಂಡು ಅನಲೈಸ್ ಮಾಡಿ ಒಂದು ಅದ್ಭುತವಾದ ಸ್ಕ್ರಿಪ್ಟನ್ನು ಮಾಡಿದ್ದೇವೆ. ಈ ಹೆಣ್ಣು ಮಕ್ಕಳಿಗೆ ನಡೀತಾ ಇರುವಂಥ ಶೋಷಣೆ ಬಗ್ಗೆ ಒಂದು ಹೆಣ್ಣು ಸಿನಿಮಾ ಮಾಡಿದ್ರೇ ಅದಕ್ಕೊಂದು ಅರ್ಥ ಇರುತ್ತೆ. ಪ್ಲಸ್ ಒಂದು ಹೆಣ್ಣಿನ ನೋವು, ಸಮಾಜದಲ್ಲಿ ಹೆಣ್ಣಿಗೆ ಯಾವ್ದ್ಯಾವ್ದು ಥರದಲ್ಲಿ ಶೋಷಣೆಗಳು ನಡೀತಾ ಇದೆ ಅಂತ ಒಂದು ಹೆಣ್ಣು ಗೊತ್ತಾಗ ಗೊತ್ತಾಗೋದು ತುಂಬ ಹೆಚ್ಚಿರುತ್ತೆ ಒಂದು ಗಂಡು ಗೊತ್ತಾಗೋದಕ್ಕಿಂತ. ಸೊ ಆದ್ದರಿಂದ ನಾವೆಲ್ಲ ಕೂತು, ನಾವು ಮಧು ಅವರು, ನಮ್ಮ ಪ್ರೊಡ್ಯೂಸರ್ ಅವರು, ಗಣೇಶ್ ಅವರು, ಹಾಗೆ ನಮ್ಮ ಇಡೀ ತಂಡದವರು ಎಲ್ಲ ಕೂತು ಮಾತಾಡಿದಾಗ, ಹೌದು, ಇವರು ಹರ್ಷಿಕಾ ಅವರು She's apt. ನಾವು ಆ, ನಾವೆಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ನಮ್ಮ ಕಿಶೋರ್ ಸರ್ ಅವ್ರನ್ನ ಭೇಟಿ ಆದ್ವಿ. ಸೊ ಅವರು ತುಂಬ ಖುಷಿಯಾಗಿ ಈ ಒಂದು ನಮ್ಮ ಕಥೆಯನ್ನು ಕೇಳಿ, ಅಂದರೆ ಫುಲ್ ಕಥೆ ಅಲ್ಲ, ಅವರಿಗೆ ಎಷ್ಟಾಗುತ್ತೋ ನಾವು ಅಷ್ಟನ್ನು ಎಕ್ಸ್ಪ್ಲೈನ್ ಮಾಡಿದ್ವಿ. ಅವರು ಇದನ್ನ ಕೇಳಿ ತುಂಬ ಖುಷಿಯಿಂದ ಒಪ್ಕೊಂಡ್ರು. ಸೊ ಅಲ್ಲಿಂದ ನಮಗೊಂದು ಆನೆ ಬಲ ಬಂದಂಗಾಯಿತು. ಹಾಗೆ ಮಂಜು ಸರ್ ಅವರು, ನಮ್ಮ ಕಾಕ್ರೋಚ್ ಅವರು ಕೂಡ, ಅವರೆಲ್ಲ ಸೇರಿಕೊಂಡು they've enhanced the cinema. So support ಮಾಡ್ತಾ ಇದ್ದಾನೆ. ಸೊ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಆ, ಅವರ ವಿತ್ ಪರ್ಮಿಷನ್ ನಾವೊಂದು ಪ್ಯಾರಲಲ್ ಸ್ಕ್ರೀನ್ ಪ್ಲೇ, ಅಂದರೆ ಟ್ರಿಪಲ್ ಸ್ಕ್ರೀನ್ ಪ್ಲೇ ಒಂದು ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇರುವಂಥ ಒಂದು ಸಿನಿಮಾ. ಟಚಿಂಗ್ ಆಗಿರುವಂತಹ, ರಿಯಾಲಿಟಿಗೆ ಹತ್ತಿರ ಆಗಿರುವಂಥ ಒಂದು ಸಿನಿಮಾನ ಮಾಡೋ ಮಾಡೋಣ ಅಂತ ಈ ಒಂದು ಕಥೆಯನ್ನು ಚೂಸ್ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಚಿ ಸೌಜನ್ಯ ಇದು ನಮ್ಮ ಪ್ರೊಡಕ್ಷನ್, ಎರಡನೇ ಪ್ರೊಡಕ್ಷನಲ್ಲಿ ನಾನು ಮತ್ತು ಭುವನ್ ಸರ್ದು ಎರಡು ಕಂಬೈನ್ ಮಾಡಿ ಮಾಡ್ತಾರೆ ಸಿನಿಮಾ. ಇದು ಬಂದು ನಮ್ಮ ಹರ್ಷಿಕಾ ಮೇಡಮ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ. ಸೊ ಮೇಡಮ್ಮು ನಾವು ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡ್ಬೇಕಾದ್ರೆ ಮೇಡಮ್ಮು ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ ಇದ್ರು. ನಾನು ಅವಾಗ ಮೇಡಮ್ಗೆ, ಮೇಡಮ್ ಒಂದು ಐಡಿಯಾ ಮಾಡಿ, ಡೈರೆಕ್ಷನ್ ನೀವೇ ಮಾಡಿಬಿಡಿ, ನಮ್ದೇನೇ ಸಪೋರ್ಟ್ ಸಪೋರ್ಟ್ ಇದ್ರು ನಾವು ಮಾಡ್ತೀವಿ, ನೀವು ಏನು ತಲೆ ಕೆಡಿಸ್ಕೋಬೇಡಿ ಅಂತ. ಆಮೇಲೆ ಬೇಸಿಕಲಿ ಬಂದು ಸಿನಿಮಾ ಇದು ಬಂದು ಪಕ್ಕಾ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಅದು ವಿಷಯ. ಕ್ರೈಮ್ ಥ್ರಿಲ್ಲರು ಅದು ಅದಲ್ಲದೆ ವಿಷಯ ಏನು ಅಂದರೆ, ನಾವು ಇದನ್ನು ಆಲ್ಮೋಸ್ಟ್ ಅಟ್ ಎ ಟೈಮಲ್ಲೇ ಐದು ಲ್ಯಾಂಗ್ವೇಜಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದರಿಂದ ಕಿಶೋರ್ ಸರ್ ಇದ್ದಾರೆ, ನಮ್ಮ ಮಂಜು ಇದ್ದಾರೆ, ನಮ್ಮ ಸುಧಿ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ ಇಲ್ಲಿ. ಅದು ಬಿಟ್ಟು ತೆಲುಗುವಿಂದ, ತಮಿಳಿಂದ ಮತ್ತು ಹಿಂದಿಯಿಂದ ಆರ್ಟಿಸ್ಟ್ನ ಕರೋ ಥರ ಪ್ಲ್ಯಾನ್ ಇದೆ. ಮಿಕ್ಕಿದೆಲ್ಲ ಯಾರು ಬರ್ತಾರೆ ಎಲ್ಲ ಬರ್ತಾರೆ, ಅದೆಲ್ಲ ಓವರ್ ಮೂರು ದಿನ ಪ್ಲ್ಯಾನ್ ಮಾಡಿ ಎಲ್ಲ ತೋರಿಸ್ತೀವಿ. ಇದು ಫಸ್ಟ್ ಬರೀ ಫಸ್ಟ್ ಇದು ಇದು ಫಸ್ಟ್ ಬರೀ ಇದು ಮಾತ್ರ, ಇದು ಡಿಜಿಟಲ್ ಮಾತ್ರ ಪೋಸ್ಟರ್ ಮಾಡಿದ್ದೀವಿ, ಪೋಸ್ಟರ್ ರಿಲೀಸ್ ಮಾಡಿದ್ದೀವಿ. ಸೊ ಆದ್ದರಿಂದ ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you.
ಮೊದಲನೇದಾಗಿ ಆ, ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. ನನಗೆ ನಾನೇ ಅನ್ಕೊಳ್ದೇ ಇರುವಂತ ಒಂದು ಪೊಸಿಷನ್ ನನಗೆ ಇವತ್ತು ಇಲ್ಲಿ ಬಂದಿರೋದು. ನಾನು ಅನ್ಕೊಂಡಿರ್ಲಿಲ್ಲ. ನಾನೊಬ್ಬ ಚಿತ್ರನಟಿಯಾಗಿ ಸಿನಿಮಾಗಳು ಮಾಡ್ಕೊಂಡು ಹೋಗ್ತೀನಿ, ಆಸ್ ಅನ್ ಆಕ್ಟ್ರೆಸ್ ನಾನು ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಅನ್ಕೊಂಡಿದ್ದು. ಡೈರೆಕ್ಷನ್ ಅನ್ನೋದು ಪ್ರೊಡಕ್ ಪ್ರೊಡಕ್ಷನ್ ಮಾಡ್ತೀನಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಿದೆ, ನಾನು ಮಾಡ್ತೀನಿ ಪ್ರೊಡಕ್ಷನ್ ಅಂತ. ಅದನ್ನು ಕೂಡ ಪ್ಲಾನಿಂಗ್ ಅಲ್ಲಿದೆ. ಬಟ್ ಡೈರೆಕ್ಷನ್ ಎಲ್ಲೋ ಒಂದ್ ಕಡೆ ನಾನು ನಾನು ಅನ್ಕೊಂಡಿರ್ಲಿಲ್ಲ ನಾನು ಮಾಡಬಹುದಾ, ನಾನು ಮಾಡ್ತೀನ ಅಂತ. ಬಟ್ ಈ ತರದ ಒಂದಷ್ಟು ಇನ್ಸಿಡೆಂಟ್ಸ್ ಆದಾಗ, ಒಂದಷ್ಟು ಹೆಣ್ಮಕ್ಳಿಗೆ ಈ ತರ ದೌರ್ಜನ್ಯ ಆದಾಗ, ಒಂದಷ್ಟು ಕಡೆಗಳಲ್ಲಿ ನಾವು ಹೋಗಿ ಹೋರಾಟ ಮಾಡಿದಾಗ ಎಲ್ಲೋ ಒಂದ್ ಕಡೆ ಮನ್ಸಿನ ಆಳದಲ್ಲಿ ಅದೊಂದು ಆಸೆ ಇತ್ತು, ಇಲ್ಲ ಈ ತರದ ಕಥೆಯನ್ನ ತಗೋಬೇಕು, ಈ ತರದ್ ಏನಾದ್ರೂ ಒಂದು ಆ, ಒಂದು ಸೋಷಿಯಲ್ ಮೆಸೇಜ್, ಒಂದ್ ಆ ಸಿನಿಮಾ ನೋಡಿ ಆ, ಏನಾದ್ರೂ ಒಂದು ನಾನೊಂದು ಇಬ್ಬರನ್ನ ಇಲ್ಲ ಮೂರ್ ಜನರನ್ನ ಚೇಂಜ್ ಮಾಡಕ್ಕಾಗತ್ತಾ ಅನ್ನೋ ಒಂದು ಶಕ್ತಿ ನನ್ನಲ್ಲಿ ಇದೆಯಾ, ಆ ತರ ಇದ್ರೆ ನಾನು ಆ ಥರದೊಂದು ಸಬ್ಜೆಕ್ಟ್ ತಗೊಂಡು ನಾನು ಮಾಡ್ತೀನಿ ಅನ್ನೋ ಒಂದು ಆಸೆ ಇತ್ತು. ಆ, ಭುವನ್ ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ ಮಧು ಅವರು, ಇವರೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ಇಲ್ಲ ಮೇಡಮ್ ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೇನು ನಿಮಗೆ ಯಾವ ಥರ ಇನ್ಪುಟ್ಸ್ ಬೇಕು, ನಿಮ್ಗೆ ಯಾವ ಥರ ಸಪೋರ್ಟ್ ಬೇಕು ನಾವು ಮಾಡ್ತೀವಿ, ನೀವು ನಿಂತ್ಕೊಳ್ಳಿ, ನೀವು ಮಾಡಿ ಅಂತ. ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಈ ಥರದೇ ಸಬ್ಜೆಕ್ಟ್ ಮಾಡಬೇಕು, ಈ ಥರದ್ದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂತ ಹೇಳಿ ನಾವು ಈ ಒಂದು ಸಿನಿಮಾನ ಚೂಸ್ ಮಾಡಿದ್ವಿ. ಸಿನಿಮಾ ಇಲ್ಲ ಬರೀ ಪೊಲಿಟಿಕಲ ಇಲ್ಲ ಇನ್ನೊಂದ ಅಂತದ್ ಬರದೇ ಇಲ್ಲ. ನನ್ನ ಪ್ರಕಾರ ಒಂದು ಹೆಣ್ಣು ಒಂದು ಹೆಣ್ಣು ನಮ್ಮ ಮನೆಯಲ್ಲೆಲ್ಲ ಹೆಣ್ಮಕ್ಳು ಇದ್ದಾರೆ, ಎಲ್ಲ ಎಲ್ಲ ಹೆಣ್ಮಕ್ಳು ಮನಸ್ಸಿಗೆ ನಾವು ಮಿಡಿತೀವಿ, ನಮಗ್ ನೋವಾಗತ್ತೆ. ಸೊ ಅದಕ್ಕೊಂದು ಆ ಒಂದು ಕಾರಣಕ್ಕೆ ಈ ತರದ ಒಂದು ಸಬ್ಜೆಕ್ಟ್, ಕಮರ್ಷಿಯಲ್ ಸಿನಿಮಾ, ಹೊಡಿ ಬಡಿ ಸಿನಿಮಾ ಇಲ್ಲ ಲವ್ ಸಬ್ಜೆಕ್ಟ್ ತಗೊಂಡು ನಾನು ಬರ್ಬೋದಿತ್ತು ನಿರ್ದೇಶಕಿಯಾಗಿ. ಆದ್ರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ ನಾನು ಮಾಡಬೇಕು ಅನ್ನೋ ಆಸೆಯಲ್ಲಿ, ಹಾಗೆ ನನಗೆ ನಮ್ಮ ಟೀಮ್ ಈಗ ಕಿಶೋರ್ ಸರ್ ಅಂತ ಅದ್ಭುತ ನಟ ನನಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಅದೃಷ್ಟ. ನನ್ನ ಮೊದಲನೇ ನಿರ್ದೇಶನದ ಸಿನಿಮಾಕ್ಕೆ ಕಿಶೋರ್ ಸರ್ ಅಂತ ನಟ. ನನಗೆ ಜಾಸ್ತಿ ಕೆಲಸ ಇರಲ್ಲ ಸರ್, ನಿಜವಾಗ್ಲೂ ನಾನು ನಿಮ್ಮ ಹತ್ರ ತುಂಬಾ ಕಲಿತೀನಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ. ಅಂಡ್ ಆಫ್ಕೋರ್ಸ್ ಸುದಿ ಅವರು, ಉಗ್ರಂ ಮಂಜು ಅವರು, ಇನ್ನೂ ಸಾಕಷ್ಟು ಅದ್ಭುತವಾದ ನಟರಿದ್ದಾರೆ ಸಿನಿಮಾದಲ್ಲಿ. ಏನ್ ಹೇಳಿದ್ರೆ ಘಟಾನುಘಟಿಗಳು ಅಂತಾರಲ್ಲ, ಆ ತರದವರು ಸಿನಿಮಾದಲ್ಲಿದ್ದಾರೆ. ಸೊ ನನಗೆ ಜಾಸ್ತಿ ಕಷ್ಟ ಆಗಲ್ಲ. ಆದ್ರೆ ಈ ಕಾನ್ಸೆಪ್ಟ್ ನ ಒಂದು ಜನರ ಮನಸ್ಸಿನ ಆಳಕ್ಕೆ ನೀಟೋ ಹಾಗೆ, ನಾಟೋ ಹಾಗೆ, ಅವ್ರಿಗದು ಅರ್ಥ ಆಗೋ ಹಾಗೆ, ನಾನು ಹೇಳಿದ್ನಲ್ಲ, ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರು ಜನರನ್ನ ಚೇಂಜ್ ಮಾಡಿದ್ರೆ ಸರ್ ಈ ಸಿನಿಮಾ ತೋರಿಸಿ ನಾನ್ ಗೆದ್ದಂಗೆ. That is the whole concept.
ಆ, ಆ, ಮಧು ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ಇದೆ, ಪ್ರೆಸ್ ಮೀಟಿಗೆ ಬನ್ನಿ. ಆ, ನಾನು ಮಧು ಅವ್ರ ಜೊತೆಗೆ ಸುಮಾರಷ್ಟು ಹಲವ ಹಲವಾರು ಸಿನಿಮಾ ಮಾಡಿದ್ದೀನಿ. ಅಂದರೆ ಕುಟೀರ ಇರ್ಬೋದು, ಅದಕ್ಕಿಂತ ಮುಂಚೆ ಕಾಲನಾಗಿನಿ ಅನ್ನೋ ಸಿನಿಮಾದಲ್ಲಿ ಹರ್ಷಿಕಾ ಪೂಣಚ್ಚ ಮೇಡಮು ನಾವೆಲ್ಲ ಆ್ಯಕ್ಟ್ ಮಾಡಿದ್ದೀವಿ. ಅವರು ಫೋನಲ್ಲಿ ಒಂದು ಲೈನ್ ಹೇಳಿದ್ರು, ನನ್ನದು ಒಂದು ಖಳನಾಗಿ ಅಂದರೆ ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಇರುತ್ತೆ ಅಂತಂದರು. ಆ, ಅದಾಗಿ ಪ್ರೆಸ್ ಮೀಟಿಗೆ ಬಂದೆ, ಈ ಪೋಸ್ಟರ್ ಲಾಂಚಿಗೆ ಬಂದೆ. ಆ, ಒಂದಷ್ಟು ಜನ ಆ, ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯದ ಬಗ್ಗೆ ಸಿನಿಮಾ ಮಾಡ್ತಕ್ಕಂಥ ಸಿನಿಮಾ ಮಾಡ್ತಿರೋದು. ಆ, ಈ ಸಿನಿಮಾದಲ್ಲಿ ನಾನು ಭಾಗವಹಿಸಿರೋದು ಒಂದು ಪಾತ್ರವಾಗಿ ನನಗೂ ಖುಷಿ ತಂದುಕೊಟ್ಟಿದೆ. ಆ, ಹಾಗೆ ಹರ್ಷಿಕಾ ಮೇಡಮ್ ಅವರು ಈ ಸಿನಿಮಾ ನಿರ್ದೇಶನ ಮಾಡ್ತಿರೋದು, ನಾನು ಇಷ್ಟು ಸಿನಿಮಾ ಇಷ್ಟು ವರ್ಷದಲ್ಲಿ ಒಂದು ಮಹಿಳಾ ಆ, ನಿರ್ದೇಶನ ಮಾಡ್ತಿರೋ ಸಿನಿಮಾ ಇದರಲ್ಲಿ ನಾನು ಫಸ್ಟ್, ಅಂದರೆ ಒಬ್ಬರು ಮಹಿಳೆ ಒಂದು ಸಿನಿಮಾ ಮಾಡ್ತಿರೋದ್ರಲ್ಲಿ ಫಸ್ಟ್ ವರ್ಕ್ ಮಾಡ್ತಿದ್ದೀನಿ. ಆಲ್ the best madam, ಒಳ್ಳೇದಾಗಲಿ. ಹಾಗೆ ಆ, ಮಧು ಅವರು ಇರ್ಬೋದು, ಹಾಗೆ ಭುವನ್ ಅವರು ಪ್ರೊಡ್ಯೂಸ್ ಮಾಡ್ತಿರೋದು, ಒಳ್ಳೇದಾಗಲಿ ಅವ್ರಿಗೂ. ಹಾಗೆ ಸುಧೀರ್ ಕಾಕ್ರೋಚ್ ಆ, ನನ್ನ ಗೆಳೆಯ, ಆ, ಅವರು ಇದ್ದಾರೆ ಸಿನಿಮಾದಲ್ಲಿ. ಆಮೇಲೆ ಇನ್ನೂ ಒಂದಷ್ಟು ಜನ, ಸುಮಾರಷ್ಟು ಜನ ಇದ್ದಾರೆ. ಆ, ಎಲ್ರಿಗೂ ಒಳ್ಳೇದಾಗಲಿ. ಅದು ಎಲ್ಲರ ಜೊತೆಗೂ ನನಗೂ ಒಳ್ಳೇದಾಗಲಿ ಸಿನಿಮಾಯಿಂದ. Thank you, thank you so much.
All the best.
ಎಲ್ಲರಿಗೂ ನಮಸ್ಕಾರ. ಆ, ಮಧು ಸರ್, ಅದೇ ಈಗ ಮಂಜು ಹೇಳ್ದಂಗೆ ನನಗೂ ಫೋನ್ ಮಾಡಿದ್ರು. ಇದರಲ್ಲಿ ನನಗೂ ಅಷ್ಟು ಬ- ಪೂರ್ತಿ ಡೀಟೇಲ್ ಗೊತ್ತಿಲ್ಲ ಮ್ಯಾಮ್, ನನಗೂ ಸರ್ಪ್ರೈಸೇ ಇದು. ಯಾಕಂದ್ರೆ ಟೈಟ್ಲು ಎಲ್ಲ ಸೀಕ್ರೆಟ್ ಆಗಿ ಇಟ್ಟಿದ್ರು. ಅದೇ ಒಂದು ಈ ಥರದ್ದೊಂದು ಲೈನ್ ಅಂತ ಹೇಳಿದ್ರು, ಅಷ್ಟು ಗೊತ್ತಿತ್ತು. ಆಯ್ತು ಮಧು ಸರ್ ಮಾಡೋಣ ಬರ್ತೀನಿ ಅಂತಂದೆ. ಇಲ್ಲಿ ಬಂದ್ಮೇಲೆ ನೀವು ಡೈರೆಕ್ಟರ್ ಅನ್ನೋದು ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ನನಗೆ. ಎಲ್ಲವೂ ಸರ್ಪ್ರೈಸ್. ಒಳ್ಳೇದಾಗ್ಲಿ, ಇಡೀ ಟೀಮ್ ಒಳ್ಳೇದಾಗ್ಲಿ. ಮತ್ತೆ ನನಗೆ ಕಿಶೋರ್ ಅಣ್ಣನ ಜೊತೆ ಕೆಲಸ ಮಾಡೋಕೆ ಚಾನ್ಸ್ ಸಿಕ್ಕಿದೆ. ನಾನು ಒಟ್ಟು ಎರಡು ಸಿನಿಮಾ ಮಾಡಿದ್ದೀನಿ ಅಣ್ಣನ ಜೊತೆ, ಇದು ಮೂರನೇ ಸಿನಿಮಾ. ತುಂಬಾ ಕಲಿಯೋದಿರುತ್ತೆ ನೀವು ಹೇಳ್ದಂಗೆ. ಅವರು ಅವ್ರು ನೋಡಿ ತುಂಬಾ ಕಲ್ತಿದ್ದೀನಿ, ಕಲಿತೀನಿ ಇದರಿಂದ. Thank you, thank you so much.
Thank you.
ನಮಸ್ಕಾರ. ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಒಂದು ಸಿನಿಮಾ ಆಯಿತು ಅಂತ ನನಗನ್ಸುತ್ತೆ. ಈ ವಿಷಯ ಯಾಕೆ ಅಂದರೆ ತುಂಬ ದೊಡ್ಡ ಸಮಸ್ಯೆ. ನಾವು ನಮ್ಮ ಮನೆಯಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಕಣ್ಣು ಮುಚ್ಕೊಂಡು ಎಲ್ಲ ಚೆನ್ನಾಗಿದೆ, ಎಲ್ಲ ಆರಾಮಾಗಿದೆ, ನಮ್ಮ ಇಂಡಸ್ಟ್ರಿಯಲ್ಲಿ ಮೀಟು ಇಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ಇಲ್ಲೇನು ನಡೆದಿಲ್ಲ ಅಂತ ಡಿನಯಲಲ್ಲಿದ್ದೀವಿ. ಆದರೆ ಅಂಕಿಅಂಶಗಳು ಬೇರೆನೇ ಕಥೆ ಹೇಳ್ತಾ ಇದೆ. ಅದು ಅವ್ರು ಹೇಳಿದ ಅಂಕಿಅಂಶಗಳು ರಿಪೋರ್ಟೆಡ್ ಕೇಸಸ್, ರಿಪೋರ್ಟ್ ಆಗದೆ ಹೋಗೋ ಕೇಸಸ್ ಇದರ ಇದರ ಡಬಲ್ ಟ್ರಿಪಲ್ ಇರುತ್ತೆ. ಯಾಕಂದರೆ ನಮ್ಮ ಸಮಾಜವೇ ಆಗಿದೆ. ಟೈಟಲ್ ನನಗೆ ಮುಖ್ಯ ಆಗಲಿಲ್ಲ, ಜೊತೆಗೆ ಆ ಕ್ಯಾಪ್ಷನ್ ನಾನು ನಾನೇನಾದ್ರು ಬಿಟ್ಟರೆ ನಾನು ಕರೆಕ್ಷನ್ ಮಾಡ್ತೀನಿ. ಒಂದು ಹೆಣ್ಣಿನ ಕಥೆ ಅಲ್ಲ, ಒಂದು ಗಂಡಿನ ಕಥೆ ಆಗಬೇಕು ಅಂತ, ಒಂದೊಂದು ಗಂಡಿನ ಕಥೆ ಆಗಬೇಕು. ಈ ವಿಷಯ ಯಾಕೆ ಅಂದರೆ ಇವತ್ತು ನೀವು ವರ್ಲ್ಡ್ ವಿಮೆನ್ ಸೇಫ್ಟಿ ಇಂಡೆಕ್ಸ್ ನೋಡಿದ್ರೆ ನೂರ ಇಪ್ಪತ್ತೆಂಟನೇ ಪರಿ ಪೊಸಿಷನ್ ಇದ್ದೀವಿ ನೂರ ಎಪ್ಪತ್ತೇಳು ದೇಶಗಳಲ್ಲಿ. ನಮ್ಮದು ನಮ್ಮ ಕಲ್ಚರ್ ಬಗ್ಗೆ ನಾವು ಮಾತಾಡ್ತೀವಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ, ಶ್ಲೋಕಗಳು ಹೇಳ್ತೀವಿ, ಪೂಜೆ ಮಾಡ್ತೀವಿ, ದೇವರ ಸ್ಥಾನದಲ್ಲಿ ಹೆಣ್ಣನ್ನು ಕೂರಿಸಿದ್ದೀವಿ. ಆದರೂ ನೂರ ಇಪ್ಪತ್ತೆಂಟನೇ ಪೊಸಿಷನ್ ನಮ್ಮ ಮನೇಲಿ ನಡೆದಿಲ್ಲ ಅನ್ನೋದಕ್ಕೆ ನಾವು ಆರಾಮಾಗಿದ್ದೀವಿ, ಇವತ್ತು ಕೂತ್ಕೊಂಡಿದ್ದೀವಿ, ಇಲ್ಲಿ ನಗ್ತೀವಿ, ಮಾತಾಡ್ತೀವಿ, ಎಲ್ಲ ಆಗುತ್ತೆ. ಯಾರ್ದಾರು ಮನೇಲಿ ಇದು ನಡೆದ್ರೆ ನಗೋ ನಗೋಕ್ಕಾಗತ್ತಾ? ಆ ಮನೆಗಳ ಪರಿಸ್ಥಿತಿ ನೋಡಿ, ಆ ಅಪ್ಪ ಅಮ್ಮದಿರ ಪರಿಸ್ಥಿತಿ ನೋಡಿ, ಅವರ ಅಣ್ಣಂತ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಅವರ ಸಂಬಂಧಿಕರ ಪರಿಸ್ಥಿತಿ ನೋಡಿ. ಸೊ ಹಾಗಾಗಿ ಈ ಈ ವಿಷಯದ ಬಗ್ಗೆ ದಾಖಲಾಗಿ, ಈ ವಿಷಯ ದಾಖಲಾಗಬೇಕು, ಅದನ್ನು ಸಿನಿಮಾದಂಥ ಪವರ್ಫುಲ್ ಮೀಡಿಯಂ ಮೂಲಕ ಹೇಳಬೇಕು ಅಂತ ನನಗೆ ಅನ್ಸುತ್ತೆ. ಸೊ ಹಾಗಾಗಿ ಸಿನಿಮಾ ಆಗೋದು ಈ ವಿಷಯ ಅನಿವಾರ್ಯತೆ, ಅಗತ್ಯ, ಅನಿವಾರ್ಯ ಅಗತ್ಯ ನಮಗೆ. ನಮ್ಮ ನಾವು ನಮ್ಮ ದೇಶ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ. ಪ್ರಪಂಚದಲ್ಲೆಲ್ಲೆಡೆ ಇದೇ ಥರದ ಪರಿಸ್ಥಿತಿನೇ ಇದೆ. ಬಲಾಢ್ಯರೆಲ್ಲರೂ ಬಲಹೀನರನ್ನು ಶೋಷಿಸೋದು ಅದು ಅದು ಸಹಜ ಆಗೋಗಿದೆ. ಅವಾಗವಾಗ ಹೇಳ್ತಾ ಇರ್ತೀನಿ, ಜನಪರವಲ್ಲದ ಕಲೆ ಅರ್ಥಪೂರ್ಣವಲ್ಲ, ಸಂಪೂರ್ಣವಲ್ಲ ಅಂತ. ಜನರ ಪರವಾಗಿ ನಿಂತ್ಕೋಬೇಕು ಕಲಾ ಮಾಧ್ಯಮಗಳು, ಜನರ ಪ್ರಶ್ನೆಯನ್ನು ಎತ್ತಬೇಕು, ಜನರ ಸಮಸ್ಯೆಗಳನ್ನು ದಾಖಲು ಮಾಡಬೇಕು. ಅದು ಇನ್ನೂ ನೂರು ವರ್ಷ, ಸಾವಿರ ವರ್ಷ ನಮ್ಮ ನೆನಪಾಗಿ ಉಳ್ಕೋಬೇಕು. ನಮ್ಮ ಇತಿಹಾಸದಲ್ಲಿ ನಾವು ಮಾಡಿದ ತಪ್ಪುಗಳನ್ನು ತಿದ್ದುಕೊಳ್ಳೋದಕ್ಕೆ ಒಂದು ಪಾಠ ಆಗಬೇಕು. ಸೊ ಸಿನಿಮಾ ಮೂಲಕ ಬರೋದು ತುಂಬ ಮುಖ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ಸಿನಿಮಾ ಸುಮಾರು ಸಿನಿಮಾಗಳಾಗಿವೆ, ಎಷ್ಟು ಮಾಡಿದ್ರೂ ಸಾಲದು, ಬದಲಾವಣೆ ಏನೂ ಆಗಿಲ್ವಲ್ಲ. ಸೊ ಬದಲಾ ಬದಲಾವಣೆ ತರುವಂಥ ಮಾಧ್ಯಮ ಸಿನಿಮಾ. ಸೊ ಈ ಥರದ ಮಾಧ್ಯಮವನ್ನು ಬಳಸಿ ಈ ವಿಷಯವನ್ನು ಮಾತಾಡಲೇಬೇಕಾದ್ದು ಅನಿವಾರ್ಯತೆ. ಅದು ಯಾವುದೇ ಕೇಸ್ ಆಗಿರ್ಬೋದು, ಒಂದು ಒಂದು ಕೇಸಿನ ಬಗ್ಗೆ ಅಂತಲ್ಲ ಇದು. ಅದು ಇವತ್ತಿನ ಇವತ್ತು ಸುದ್ದಿಯಲ್ಲಿರೋ ಕಾರಣಕ್ಕೆ ಅದನ್ನು ಬಳಸಿದ್ದಾರೆ ಅಂತನೂ ಅಲ್ಲ. ಯಾಕಂದರೆ ನಿರ್ಭಯ ಅಂತ ಇಟ್ಕೊಂಡ್ರೂ ಆಗುತ್ತೆ, ಯಾವುದೇ ಇಟ್ಕೊಂಡ್ರೂ ಆಗುತ್ತೆ. ನಮಗೆ ಇಲ್ಲಿ ಈ ಈ ಸಮಸ್ಯೆ ಮುಖ್ಯ ಆಗಬೇಕಾಗತ್ತೆ. ಯಾಕಂದರೆ ಆ ಮಕ್ಕಳು ಯಾರದ್ದೋ ಅಕ್ಕ, ತಂಗಿ, ಮಗಳು, ತಾಯಿ ಏನು ಬೇಕಾದ್ರೂ ಆಗಿರ್ಬೋದು. ಸೊ ನಾವೆಲ್ಲರೂ ಒಂದು ಸಮಾಜವಾಗಿ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದರೆ ಖಂಡಿತ ಈ ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳೇಬೇಕಾಗತ್ತೆ.